ಹಾ, ಈಗ ಬನ್ನಿ ಅನಿತಾ ಸಿಸ್ಟರ್. ಬನ್ನಿ ಬನ್ನಿ ಈಗ. Link to check, link to check. ಹಾ, ಈಗ ಪೋಸ್ಟಲ್ಲೂ ಹಾಕಿದೀನಿ ನೋಡಿ, ಬರುತ್ತೆ. ಒಬ್ರೇ ಬರ್ತೀವಿ. ಹೌದಾ? ಯಾಕೆ ಯಾಕೆ ಯಾಕೆ? ನವೀನ್ ಅವರೇ, ಮತ್ತೊಮ್ಮೆ ಲೈವ್ಗೆ ಸ್ವಾಗತ. ಅಯ್ಯೋ, ಟುಗೆದರ್ ಕನೆಕ್ಟ್ ಆಗಿ ಪೋಸ್ಟಲ್ಲಿ ಹೋಗಿ ಚೆಕ್ ಮಾಡಿ ಒಂದ್ಸಲ. ಪೋಸ್ಟಲ್ಲಿ ಕಳ್ಸಿದೀನಿ ನೋಡಿ, ಲೈಕ್ ಡನ್ ಅಂತ. ಪೋಸ್ಟಲ್ಲಿ ಬಂದೆ, ಫಸ್ಟ್ ಲೈಕ್. ಹಾ, ಓಕೆ ಓಕೆ, ಫಾರೂಕ್ ಅವರೇ. ಜಾಯಿನ್ ಆಗ್ತಿಲ್ವಾ ಅದು? ಅಯ್ಯೋ ಶಿವನೇ, ಏನ್ ಮಾಡೋದು? ಎರಡು ಸಲ ಆನ್ ಮಾಡಿದೀನಿ. ಹ್ಞೂ ಅಂತ ನಿಮ್ಗೆ ಲಿಂಕ್ ಕಳ್ಸಿದೀನಲ್ಲ, ಅದ್ರಲ್ಲೂ ಆಗ್ತಾ ಇಲ್ವಾ? ಇರಿ, ಅಲ್ಲಿ ಪೋಸ್ಟ್ ಮಾಡ್ತೀನಿ ನೋಡೋಣ ಈಗ.